ನೀವು ಚಿಕ್ಕಮಂಗ್ಳೂರಿಂದ ದತ್ತಪೀಠಕ್ಕೆ ಹೋಗ್ಬೇಕಾದ್ರೆ ಆನ್ the way ಮಧ್ಯೆ ಸಿಗುತ್ತೆ ಒಂದು ಬ್ರಿಡ್ಜ್ ಕೆಳಗಡೆ, ಇದೇ HONNAMMANAHALLA. ಸೊ ಇದು ಬಹಳ ಅದ್ಭುತವಾಗಿದೆ ನೋಡಲಿಕ್ಕೆ. ಇಲ್ಲಿ I think ಇದೊಂದು ಮುಖ್ಯ ಆಕರ್ಷಣೆ ಅಂತ ಕಾಣುತ್ತೆ. ಇಲ್ಲಿಗೆ ಬಹಳ ಜನ ಇದನ್ನ ನೋಡಲಿಕ್ಕೆ ಬರ್ತಾರೆ. ಇಲ್ಲಿ ಒಂದು ದೇವಾಲಯ ಕೂಡ ಇದೆ. ಅಬ್ಬಾಬಾಬಾಬಾ, ಇಲ್ಲಿ ನೋಡಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಮಾಲೆನ ಇಲ್ಲೇ ಬಿಡೋದು ನೋಡಿ. ಇಲ್ಲಿ ಬಿಟ್ಟಿದೆ, ರಾಶಿನೇ ಇದೆ. ಹೊನ್ನಮ್ಮನವ್ರು ಇವರೇ. ಆ ವಿನ್ಯಾಸ ನೋಡಿ ಹೇಗಿದೆ ಅಂತ ನೀವು ಗಮನಿಸ್ಬೇಕಿಲ್ಲಿ. ನೋಡಿ ಹೇಗಿದೆ. ಇದೆಲ್ಲ ನೋಡುವಾಗ ನಿಜವಾಗ್ಲೂ ಆಶ್ಚರ್ಯ ಕೂಡ ಆಗುತ್ತೆ ನನಗೆ, ಅದೆಂಥ ವೈವಿಧ್ಯತೆ ನಮ್ಮಲ್ಲಿ ಧರ್ಮದಲ್ಲಿ ಅಂತ. ಆ ಬಂಡೆ ಬಹಳ ವಿಶೇಷವಾಗಿ ಕೂಡೈತೆ. ಅದು ಯಾವುದೇ ರೀತಿ ಕೆತ್ತಿರೋದಲ್ಲ, ನ್ಯಾಚುರಲ್ ಬಂಡೆ, ನೀವು ಗಮನಿಸ್ಬೋದು. ನೋಡಿ ಈ ರೀತಿ ನೀರು ಹರಿತಾ ಇರುತ್ತೆ. ಇದೇ ಇಲ್ಲಿನ ವಿಶೇಷ. ಬೆಟ್ಟದ ತಪ್ಪಲಿಂದ ಹರ್ಕೊಂಬರ್ತಕ್ಕಂಥ ನೀರು ಇಲ್ಲಿ ವಿಶೇಷವಾಗಿ ಹಿಂಗೆ ಹರಿಯುತ್ತೆ. ಇದೇ ಇಲ್ಲಿನ ಅದ್ಭುತ. ಇಲ್ಲಿ ಪಕ್ಕದಲ್ಲಿ ಹತ್ತ ಹೋಗ್ಲಿಕ್ಕೆ ಮೆಟ್ಲುಗಳು ಮಾಡಿರ್ತಾರೆ. ಆರಾಮಾಗಿ ಹೋಗಿ ಈ ಫೋಟೋ ತೆಗಿಯೋರು, ವಿಡಿಯೋ ಮಾಡ್ಕೊಳ್ಳೋರು ಮಾಡ್ಕೋಬಹುದು. ನಿಂತ್ಕೊಳ್ರಿ, ತೆಗಿತೀನಿ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಹಿಂಗೆ ಬಂದು ಹಿಂಗೆ ಹಿಂಗ್ ತಂದು ಇಲ್ಲಿ ಮಾಲೆಗಳನ್ನ ಇಲ್ಲಿ ತಗ್ಲಾಕೋದು ಎಷ್ಟು ಮಾತ್ರ ಸರಿ? ದಯವಿಟ್ಟು ಈ ಥರ ಅವಮಾನ ಮಾಡಕ್ ಹೋಗ್ಬೇಡಿ ಮಾಲೆಗಳಿಗೆ. ಅದೇ ಶೋಕಿ ಮಾಡ್ಕೊಂಡ್ರ ಅಯ್ಯಪ್ಪನ ಅಂತ. ಇಲ್ಲ ಕುಡಿ, ಅರ್ಜೆಂಟ್ಗೆ ಏನಾರ ಬಿಚ್ಚಸ್ತು ಹೋಗಿ ಕುಡ್ಕೊಂಡು. ಏನಪ್ಪ
ಮನೆ ಬಗ್ಗೆ ಗೊತ್ತಿದ್ದಾರಾದ್ರೆ ಸೇಫ್ಟಿ ಮಾಡಿ ಇದ್ ಮಾಡ್ತಾರೆ.
ನಮ್ಗೆ ಹೆಂಗ್, ನಮ್ಗೆ ನೋಡೋರ್ಗೆ ಹಂಗೆ ಅನ್ನಿಸ್ತಿದೆ.
ಮತ್ತೆ ಈಗ ನಿಮ್ಮ ಹತ್ರ
ಇನ್ನು ಅವ್ರು ಅದು ಯಾವ ಇದ್ರಲ್ಲಿ ಹಂಗೆ ತೆಗ್ದಾಕ್ತಾರೋ. ಅವ್ರ ಗುರುಸ್ವಾಮಿಗಳು ಯಾರು ಇಲ್ಲ ಅಂತ ಕಾಣುತ್ತೆ ಅವ್ರಿಗೆ. ಸ್ವಯಂ ಗುರುತ ಗುರುಸ್ವಾಮಿಗಳು ಅವರೇ ಇರಬೇಕು.
ಎಲ್ಲವೂ ಅಲ್ಲ ಸರ್, ನನ್ನ ಒಂದ್ ಎರಡ್ ಮೂರ್ ಸಲ ಕೇಳಿದ್ಮೇಲೆ ಇಲ್ಲಿಗೆ ಬಂದ್ ಮನೆ ಬಿಸಿರೋದು ಇವತ್ತು.
ಹಾ, ಅದ್ರದ್ದು ಬಿಚ್ಚಿ ಬಿಚ್ಚಿ ಅಷ್ಟೇ ಹೋಗ್ತಿರ್ತಾರ ಸ್ವಾಮಿ.
ಹಾ,
ಗುರುಸ್ವಾಮಿಗಳು ನೀವು ಯಾರ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ನಿಮ್ಮವರು ಯಾರೆಲ್ಲ ಇಲ್ಲಿಗೆ ಬರ್ತಾರಲ್ಲ ಹೊನ್ನಮ್ಮನಹಳ್ಳಕ್ಕೆ. ಅವರಿಗೆ ದಯವಿಟ್ಟು ತಿಳಿಸಿ, ಮಾಲೆಗಳನ್ನ ಯಾವ ರೀತಿ ಶ್ರದ್ಧಾ ಭಕ್ತಿಯಿಂದ ಹಾಕಿರ್ತಾರೋ ಅದೇ ಪ್ರಕಾರವಾಗಿ ಗುರುಗಳ ಒಂದು ಕೈಯಿಂದನೇ ತೆಗೆಸ್ಬೇಕು. ಯಾರೇ ಇರಲಿ, ಅರ್ಚಕರಿರ್ಬೋದು ಅಥವಾ ಗುರುಸ್ವಾಮಿಗಳ ಮೂಲಕ ಮಾಲೆನ ತೆಗ್ಸೋ ಒಂದು ವ್ಯವಸ್ಥೆ ಆಗಲಿ. ಈ ಅರ್ಚಕರು ಹೇಳ್ತಿದ್ರು, ಅವಾಗಲೇ ಅಲ್ಲೆಲ್ಲ ಬಿಚ್ಚಿ ಬಿಚ್ಚಿ ಹಾಕ್ತಿದ್ರಂತೆ, ಇವ್ರು ಕರೆದಿದ್ದಕ್ಕೆ ಬಂದು ಇಷ್ಟು ಜನ ತೆಗೆಸ್ಕೊಂಡು ಹೋಗಿದ್ದಾರೆ. ಸೊ ಈ ರೀತಿ ವ್ಯವಸ್ಥೆ ಗುರುಸ್ವಾಮಿಗಳು ಇದನ್ನು ಸರಿಪಡಿಸ್ಬೇಕು. ಅಯ್ಯಪ್ಪನಿಗೆ ಒಂದು ಗೌರವ ಕೊಡಿ, ಈ ರೀತಿ ಮರ್ಯಾದೆ ತೆಗಿಬೇಡ್ರಿ ಮಾಲೆಗೆ ಅಂತ ನಿಮ್ಮೆಲ್ಲರಲ್ಲೂ ಕೋರಿಕೆ.